ಕೊಡ್ರಿ. ನೀವು ಯಾಕಂದ್ರೆ ನಿಮ್ಗೆ ಹೊಲನೇ ಇಲ್ಲ, ನಿಮ್ಗೆ ಅದೊಂದು ದೊಡ್ಡ ತ್ರಾಸ ಬಿಜೆಪಿ ಅವರಿಗೆ. ರೈತರ ಬಗ್ಗೆ ನೋಡೋರಲ್ಲ ನೀವು. ಅದಕ್ಕೆ ನಾವು ಮಾತಾಡ್ಬೇಕಾದಾಗ ಒಬ್ಬ ಜನಪ್ರತಿನಿಧಿಗಳಾಗಿ ನಮ್ಮ ಇತಿಮಿತಿಯಲ್ಲಿ ಮಾತಾಡ್ಬೇಕು. ಅದಕ್ಕೆ ನಾ ಇಷ್ಟ ಹೇಳ್ತೇನೆ, ಬಹಳ ಬಿಸಿಲಾಗೈತಿ, ಹೆಚ್ಚು ಮಾತಾಡಬೇಡ. ಯಾರಾದ್ರೂ ಸಿದ್ದರಾಮಯ್ಯಗೆ ಷಡ್ಯಂತ್ರ ಮಾಡಕ್ ಬಂದ್ರೆ ಧಾರವಾಡ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ರಾಜ್ಯ ಇವತ್ತ ಹೋರಾಟ ಮಾಡ್ತಕ್ಕ ಸಾಧ್ಯತೆ ಅಂತ ಒಂದು ಮೆಸೇಜ್ ಕೊಡ್ತಕ್ಕಂಥ ಕೆಲಸವನ್ನ ಎಪ್ಪತ್ನಾಲ್ಕರ ವಿಧಾನಸಭೆಯವ್ರಿಗೆ ಮಾಡಿರಿ. ಒಬ್ಬ ಶಾಸಕನಾಗಿ, ಜಿಲ್ಲೆಯ ಶಾಸಕನಾಗಿ ನಿಮ್ಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಜನಪ್ರಿಯತೆಯನ್ನ ಕಡಿಮೆ ಮಾಡಬೇಕು ಅಂತ ತಿಳ್ಕೊಂಡು ಹೇಳಿ ಪಾದಯಾತ್ರೆ ಏನ್ ಮಾಡಿದ್ರಿ? ಈ ರಾಜ್ಯದಲ್ಲಿ ಮಳೆಯಿಂದ ಜನ ತೊಂದರೆ ಒಳಗದಾರ. ಇವತ್ತ ಡ್ಯಾಮು, ತುಂಗಭದ್ರಾ ಡ್ಯಾಮು ಲೀಕೇಜ್ ಆಗ್ತಾ ಇದೆ. ಇಂಥ ಕಲ್ಪನೆ ಬಿಜೆಪಿ ಅವ್ರಿಗೆ ಏನಿಲ್ಲ. ಅವ್ರಿಗೆ ಏನಾದ್ರು ವಿಧಾನಸಭೆ ನಡೆದಂಗ್ ನೋಡಿದ್ರು, ಪಾದಯಾತ್ರೆ ಮಾಡಿದ್ರಿ. ಅದಕ್ಕೆ ನೂರ ಮೂವತ್ತಾರು ಮಂದಿ ಎಂ ಎಲ್ ಎಗಳು ಮೊನ್ನೆ ಮೈಸೂರಿನ ಸಭೆಯಲ್ಲಿ ಭಾಗವಹಿಸಿ ಸಿದ್ದರಾಮಯ್ಯ ನಮ್ಮ ಬೆಂಬಲ ಅಂತ ಹೇಳಿದ್ರು. ನಮ್ಮ ಕೆಪಿಸಿಸಿ ಅಧ್ಯಕ್ಷರಾದಂತ ಡಿ ಕೆ ಶಿವಕುಮಾರ್ ಸಾಹೇಬ್ರು ನಾ ಬಂದೆ ಅಂತ ನಿಂತು ಕೆಲಸ ಮಾಡ್ತೇನೆ ಅಂತ ಹೇಳಿದ್ರು. ಇಷ್ಟೆಲ್ಲ ಕಟ್ಟಿದ್ದಂತವ್ರನ್ನ ಅಲ್ಗಾಡ್ಸಕ್ ಬರ್ತೀರ ನೀವು? ನಾವು ಒಂದು ಮಾನ್ಯ ರಾಜ್ಯಪಾಲರಿಗೆ ಗೌರವದಿಂದ ವಿನಂತಿ ಮಾಡ್ತೇನೆ. ಹಿಂದ ಸನ್ಮಾನ್ಯ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದಂತ ಎಸ್ ಆರ್ ಬೊಮ್ಮಾಯಿರ ಪ್ರಕರಣ ನಮ್ಮ ಎದುರಿಗಿದೆ. ನೀವು ಯಾವುದು ಕೂಡ ಏನು ಜಾರಿ ಮಾಡಿದ್ರು ಸುಪ್ರೀಂ ಕೋರ್ಟ್ ನಿಮ್ಮ ಆದೇಶವನ್ನ ಧಿಕ್ಕರಿಸ್ತಾರೆ. ಅದಕ್ಕೆ ತಾವು ದಯವಿಟ್ಟು ನೋಟಿಸ್ ಕೊಡೋದಾಗ್ಲಿ ಅಥವಾ ಏನೇ ಮಾಡೋದಾಗ್ಲಿ ನೀವು ಮಾಡಬಾರ್ದು. ಒಂದು ಮೂಡ ಹಗರಣ ತರ್ತಾರ. ಪಾಪ ಸಿದ್ದರಾಮಯ್ಯ ಸಾಹೇಬ್ರ ಮನೆಯವ್ರನ್ನ ಇಷ್ಟು ಕ್ಲೋಸ್ ಇದ್ದಂತವ್ರು ನಾವ ನೋಡಿಲ್ಲ, ಹೊರಗ ಹೋಗುದಿಲ್ಲ, ಹೊರಗೂ ಬರೋದಿಲ್ಲ. ಯಾಕಂದ್ರೆ ಸಂಜಯ್ ಸಾಹೇಬ್ ಗೊತ್ತಿದೆ ಅದು. ಇನ್ನು ಅಂತವ್ರ ಹೆಸರು ತಂದು ಕೆಡಿಸ್ತಕ್ಕಂಥ ಪ್ರಯತ್ನ ಮಾಡಕ್ ಕೊಟ್ರಿ. ಅವರ ಅಣ್ಣ ಅದಕ್ಕೆ ತಂಗಿಗೆ ಇದು ಕೊಟ್ರೆ ಏನ್ ತಪ್ಪೈತಿ? ನಾವು ನಮ್ಮ ಅಕ್ಕ ತಂಗಿಯರು ಬಂಗಾರ ಕೊಡ್ತೀವಿ, ನಾವು ಆಸ್ತಿ ಕೊಡುದಿಲ್ಲ. ಅವ್ರ ಆಸ್ತಿ ಕೊಟ್ಟು ದೊಡ್ಡ ಮನುಷ್ಯರ ಅವರು. ಅಂತ ಫ್ಯಾಮಿಲಿಗೆ ನೀವು ಹೆಸರು ಇಡಕ್ ಹೋಗ್ತೀರಿ. ಒಂದ್ ತಿಳ್ಕೋರಿ, ಈ ರಾಜ್ಯದಾಗ ಸಿದ್ದರಾಮಯ್ಯ ವಿರುದ್ಧ ಯಾರು ಮಾಡಿದ್ರ ನಿಮ್ಮ ವಿರುದ್ಧ ಇಡೀ ರಾಜ್ಯಾದ್ಯಂತ ದಂಗೆಗಳು ಹೇಳ್ತಾವು. ಅಷ್ಟೇ ಅಲ್ಲ, ಜಿಲ್ಲಾ ಮಟ್ಟದಲ್ಲಿ ಹೋರಾಟ ಮಾಡ್ತೇವೆ, ತಾಲೂಕಾ ಮಟ್ಟದಲ್ಲಿ ಹೋರಾಟ ಮಾಡ್ತೇವೆ, ಗ್ರಾಮ ಗ್ರಾಮದಲ್ಲಿ ಹೋರಾಟ ಮಾಡ್ತೇವೆ. ಏನಂತ ತಿಳ್ಕೊಂಡು ಸಿದ್ದರಾಮಯ್ಯ ಸಾಹೇಬ್ ಅಂದ್ರೆ ಹದಿನೈದು ಬಜೆಟ್ ಮಂಡನೆ ಮಾಡಿ ಈ ರಾಜ್ಯದಲ್ಲಿ ತನ್ನದೇ ಆದಂತ ವ್ಯಕ್ತಿತ್ವವನ್ನು ತೋರಿಸ್ತೇವ. ಕೇವಲ ಬಡವರಿಗೆಲ್ಲ, ಕೇವಲ ಒಂದೇ ಸಮಾಜಕ್ಕಲ್ಲ, ಸರ್ವಧರ್ಮದ ನಾಯಕ ಸನ್ಮಾನ್ಯ ಸಿದ್ದರಾಮಯ್ಯನವರು. ಏನ್ ದೊಡ್ಡ ಕಡು ಕಟ್ಟಿ ಹಾಕಿದವ್ರ ಗತೆ, ಏನ್ ತಮ್ಮ ಚರಿತ್ರೆ ಸುತ್ತಿದ್ದವರು ಪ್ರತಿಭಟನೆ ಪಾದಯಾತ್ರೆ ಮಾಡಕೊಟ್ರಿ. ನಾವೇನ್ ಕಂಡಿಲ್ಲ, ಮೂವತ್ತು ವರ್ಷ ನಾನು ರಾಜಕಾರಣ ಮಾಡೀನಿ. ಆದ್ರೆ ನೀವು ಬಳಸ್ತಕ್ಕಂಥ ಪದಗಳು, ಜೋಶಿ ಸಾಹೇಬ್ರು ಒಂದು ಹೇಳಿಕೆ ಕೊಡ್ತಾರ ಲಂಚಗಟ್ಟ ಮುಖ್ಯಮಂತ್ರಿ ಅಂತ. ನಾವೇ ನಿಮಗ್ ಬಳಸಿದ್ರೆ ಒಂದ್ ನಿಮ್ಮ ವ್ಯಕ್ತಿತ್ವ ದೊಡ್ಡದಾಗಿರ್ತೈತೆ ಅನ್ನೋದು ದೊಡ್ಡದಾಗಿ ಬೆಳೆಸ್ ಹೊರತಾಗಿ ಕೆಲಸ ತರಕ್ ಹೋಗಬೇಡಿ.